ಬೆಂಗಳೂರು ನಗರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಂಇಐ ಬಡಾವಣೆಯಲ್ಲಿ ನೂತನ ಅಮೃತ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಶ್ರೀ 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 ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿ ಹಾಗೂ ಶಾಸಕ ಎಸ್ ಮುನಿರಾಜು ಅವರು ಉದ್ಘಾಟಿಸಿ, ಅಮೃತ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಜನಸಾಮಾನ್ಯರಿಗೆ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆ ಒದಗಿಸುವಂತಾಗಲಿ ಎಂದು ಶುಭ ಹಾರೈಸಿದರು. ನಂತರ ಡಾಕ್ಟರ್ ಮನೋಜಿತ್ ಮಾತನಾಡಿ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜು ಅವರ ಆಶೀರ್ವಾದದೊಂದಿಗೆ ಇಂದು ಅಮೃತ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಉದ್ಘಾಟನೆಯಾಗಿದೆ. ಅನುಭವವುಳ್ಳ ನುರಿತ ವೈದ್ಯರ ಸಿಬ್ಬಂದಿ ನಮ್ಮ ಆಸ್ಪತ್ರೆಯಲ್ಲಿ ಇದ್ದಾರೆ. ನೂತನ ಯಂತ್ರೋಪಕರಣಗಳು, ಆಂಬ್ಯುಲೆನ್ಸ್ ಸೇವೆ, ಐಸಿಯು ಸೇರಿದಂತೆ ಎಲ್ಲಾ ಸೌಲಭ್ಯಗಳಿರುವ ನಮ್ಮ ಆಸ್ಪತ್ರೆಯಲ್ಲಿ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ ಎಂದು ತಿಳಿಸಿದರು.
ನನ್ನ ಹೆಸರು ಡಾಕ್ಟರ್ ಮನೋಜಿತ್ ಅಂತ. ನಾನು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಸುಮಾರು ಹನ್ನೆರಡು ವರ್ಷದಿಂದ ಬೆಂಗಳೂರಲ್ಲಿ ಸೇವೆ ಸಲ್ಲಿಸುತ್ತೇನೆ. ನನ್ನ ಕಾರ್ಯಕ್ರಮ ಬಂದು ಅಮೃತ್ ಹಾಸ್ಪಿಟಲ್ನ ಉದ್ಘಾಟನೆ ಸಮಾರಂಭ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮುನಿರ ಮುನಿರಾಜು ಎಮ್ ಎಲ್ ಎ ಅವರ ಆಶೀರ್ವಾದದೊಂದಿಗೆ ಇವತ್ತು ನಮ್ಮ ಅಮೃತ್ ಹಾಸ್ಪಿಟ್ಲು ಹಾಗೂ ಉದ್ಘಾಟನೆ ಸಮಾರಂಭಗೊಂಡಿದೆ. ಸುಮಾರು ಹನ್ನೆರಡು ವರ್ಷದಿಂದ ಬೆಂಗಳೂರಲ್ಲಿ ಸೇವೆ ಸಲ್ಲಿಸುತ್ತೇನೆ. ಹಾಗೂ ನಮ್ಮದು ಮುಂದಿನ ಮುದ ಮೊದಲನೇ ಬ್ರಾಂಚ್ ಬಂದು ಅಭಯ ವಸಿಷ್ಠ ಆಸ್ಪತ್ರೆ ಸುಮಾರು ಆರು ವರ್ಷದಿಂದ ಮದನಾಯಕನಹಳ್ಳಿಯಲ್ಲಿ ನಡೀತಿತ್ತು. ಅದಾಗೆ ಮುಂದಿನ ನೆಕ್ಸ್ಟ್ ಅಮೃತ್ ಹಾಸ್ಪಿಟಲ್ ಏನು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಂ ಎ ಲೇಔಟಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಇಲ್ಲಿ ಆಗಿರುವ ನೆರೆದಿರುವ ಹಿರಿಯರು ಹಾಗೂ ನಮ್ಮ ಯುವ ಪೀಳಿಗೆಗೆ ಆಗಲಿ ಪ್ರತಿಯೊಬ್ಬರಿಗೂ ನಮ್ಮ ಸೇವೆಯನ್ನು ಸಲ್ಲಿಸುವುದರಲ್ಲಿ ಯಶಸ್ವಿಯಾಗಿ ಮುಂದೆ ಒಳ್ಳೆಯ ವೃತ್ತಿಯಿಂದ ಹಾಗೂ ಎಷ್ಟು ಆಗುತ್ತೋ ನಮ್ಮ ಆಸ್ಪತ್ರೆ ವತಿಯಿಂದ ನ- ಪ್ರತಿಯೊಬ್ಬ ಬಡ ಕಾರ್ಮಿಕರಿಗಾಗಲಿ ಪ್ರತಿಯೊಬ್ಬರಿಗಾಗಲಿ ಎಷ್ಟು ಸೇವೆ ಸಲ್ಲಿಸಬೇಕಾಗುತ್ತೋ ಅಷ್ಟು ಸೇವೆ ಸಲ್ಲಿಸುವುದಾಗಿ.
ಇದೇ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ G Mariswamy, Bharat Soundarya, doctor Manojit M S, doctor Channaveer, doctor Mahantesh, doctor Venkatesh, doctor Sadanand, Pradeep H ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಅಮೃತ ಹಾಸ್ಪಿಟಲ್ ಉದ್ಘಾಟನೆ ಸಮಾರಂಭವನ್ನು ಇವತ್ತು ಮುನಿರಾಜ್ ಅವರು ಆ, ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ಎಂ ಇ ಲೇಔಟಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು. ಈ ಆ, ಅಮೃತ ಹಾಸ್ಪಿಟಲ್ ಮಾಡುವ ಉದ್ದೇಶ ಅಷ್ಟೇ, ಈ ಈ ಎಲ್ಲ ಲೋಕಲ್ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವ ಎಲ್ಲ ಆ, ಆ, ಈ ಜನಗಳಿಗೆ ಅವಕಾಶ ಆಗಲಿ ಅಂತ ಹೇಳಿ ಒಂದು ಇದು ಮಾಡ್ತಾ ಇದ್ದೀವಿ. ಈ ಎಲ್ಲ ಒಳ್ಳೆಯ ನಮ್ಮ ಸಹೋದ್ಯೋಗಿಗಳು ಎಲ್ಲ ಡಾಕ್ಟರ್ಗಳಾಗಿ ಒಳ್ಳೆಯ ಸೇವೆ ಸಲ್ಲಿಸಬೇಕಂತ ನಾವು ಈ ಸಮಯದಲ್ಲಿ ಹೇಳ್ತಾ ಇದ್ದೇವೆ.
ಏನ್ ಬಾಡಿಗೆ ಬಾಡಿಗೆ ಕಮ್ಮಿ ಮಾಡ್ಕೊಳ್ಳಿ.
ಹಾಸ್ಪಿಟಲ್.